ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, karnataka ರಾಜ್ಯ congress ನಲ್ಲಿ ಅಸಲಿ ಆಟ ಈಗ ಶುರು ಆಗ್ತಾ ಇದೆ. ಇಲ್ಲಿಯವರೆಗೂ ಒಂದು ಲೆಕ್ಕ ಆದರೆ ಇನ್ನು ಮುಂದೆ ಮತ್ತೊಂದು ಲೆಕ್ಕ. ಸರ್ಕಾರ ಅಧಿಕಾರಕ್ಕೆ ಬಂದು 2.5 ವರ್ಷ ಆಗ್ತಾ ಇದ್ದ ಹಾಗೆ ಅಧಿಕಾರ ಹಂಚಿಕೆಯ ಜಟಾಪಟಿ ಮತ್ತೆ ಶುರುವಾಗ್ತಾ ಇದೆ. ಕುರ್ಚಿ ನಂದು ನಾನು ಬಿಡಲ್ಲ ಅಂತ Siddaramaiah ನಿದ್ರೆಯಿಂದ ಎದ್ದು ಪಟ್ಟು ಹಿಡಿದ್ರೆ ಅದನ್ನು ಪಡೆಯದೆ ಬಿಡಲ್ಲ ಅಂತ dk Shivakumar ಹಠಕ್ಕೆ ಬಿದ್ದಿದ್ದಾರೆ. ಈಗ Siddaramaiah ಹೆಣೆದಿರೋ ಬಲೆ ಡಿಕೆಯನ್ನ ಉಸಿರನ್ನೇ ಆಡದ ಹಾಗೆ ಮಾಡ್ತಾ ಇದೆ. ಅದರ ಒಂದು ಭಾಗವೇ ಸಂಪುಟ ಪುನರಚನೆ ಅನ್ನೋ ನಾಟಕ. ಇದು ಬರೀ ಸಚಿವರಿಗೆ ಕೊಕ್ಕೊಟ್ಟು ಹೊಸಬರಿಗೆ ಅವಕಾಶ ಕೊಡೋ ಕಸರತ್ತಲ್ಲ, ಬದಲಾಗಿ ಇದರ ಹಿಂದೆ ಮಡಿಲ ಕೆಂಡದ ಹಾಗಿರೋ ಅಧಿಕಾರ ಹಸ್ತಾಂತರ ವಿಷಯವನ್ನ ಮುಕ್ತಾಯ ಮಾಡೋ ತಂತ್ರ. ಸಿಎಂ Siddaramaiah ಬಿಹಾರ ಚುನಾವಣೆಯ ನಂತರ ಸಂಪುಟ ಪುನರಚನೆ ಮಾಡ್ತಾರೆ ಅನ್ನೋ ಸುದ್ದಿ ಡಿಕೆ ಬಣಕ್ಕೆ ಶಾಕ್ ಕೊಡ್ತಾ ಇದೆ. Siddaramaiah ಗಾಳಕ್ಕೆ dk Shivakumar ಪಡೆ ಗಾಳಕ್ಕೆ ಸಿಕ್ಕಿಕೊಂಡಿರೋ ಮೀನಿನ ಹಾಗೆ ಆಗೋಗಿದೆ, ಜೊತೆಗೆ ನಲುಗ್ತಾ ಇದ್ದಾರೆ. ಹಾಗಾದ್ರೆ ಸಂಪುಟ ಪುನರಚನೆಯ ಹೆಸರಲ್ಲಿ Siddaramaiah ಮಾಡ್ತಾ ಇರೋದೇನೋ? ಅದಕ್ಕೂ ಸಿಎಂ ಬದಲಾವಣೆಗೂ ಏನು ಸಂಬಂಧ? ಕುರ್ಚಿಗಾಗಿ Siddaramaiah ಮಾಡ್ತಾ ಇರೋದೇನೋ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಸಂಪುಟ ಪುನರಚನೆ ಅನ್ನೋದು ನೋಡೋದಕ್ಕೆ ಸಹಜವಾಗಿ ಎಲ್ಲ ಕಡೆ ನಡೆದ ಹಾಗೆ ಅನ್ನೋ ಹಾಗೆ ಕಾಣಿಸ್ತಾ ಇದೆ. ಅಲ್ಲಿ ಏನು ಮಾಡ್ತಾರೆ? ಕೆಲ ಕೈಲಾಗದ ಅಸಮರ್ಥ ಸಚಿವರನ್ನ ಕೈ ಬಿಟ್ಟು ಕೆಲವರಿಗೆ ಪಕ್ಷದ ಬೇರೆ ಜವಾಬ್ದಾರಿಗಳನ್ನು ಕೊಟ್ಟು ಗೌರವಯುತವಾಗಿ ಬೀಳ್ಕೊಡ್ತಾರೆ ಅಂತ ನಾವೆಲ್ಲರೂ ಅಂದುಕೊಡ್ತೇವೆ. ಇನ್ನೊಂದು ಕಡೆ ಪಕ್ಷಕ್ಕಾಗಿ ದುಡಿದಿರೋ ಸಚಿವ ಸ್ಥಾನದ ಆಕಾಂಕ್ಷಿಗಳಾಗಿರೋ ಶಾಸಕರಿಗೆ ಅವಕಾಶವನ್ನು ಕೊಡ್ತಾರೆ. ಇದು Siddaramaiah ಹೈಕಮಾಂಡ್ ಮುಂದಿಟ್ಟಿರೋ ಬೇಡಿಕೆ. ಆದರೆ ರಾಜಕೀಯದಲ್ಲಿ ಇದೆಲ್ಲ ಸುಳ್ಳು. ಈ ಸಂಪುಟ ಪುನರ್ರಚನೆಯ ಹಿಂದೆ ಅಸಲಿ ಆಟ ಬೇರೆಯೇ ಇದೆ. ಅದು ಮುಂದಿನ ತಿಂಗಳು ಸರ್ಕಾರ ಅಧಿಕಾರಕ್ಕೆ ಬಂದು 2.5 ವರ್ಷ ಮುಕ್ತಾಯ ಆಗತ್ತೆ. ಆಗ ಮುನ್ನೆಲೆಗೆ ಅಧಿಕಾರ ಹಸ್ತಾಂತರ ವಿಚಾರ ಬರುತ್ತೆ. ಅದರ ಕುರಿತಾದ ಚರ್ಚೆ ಆಗದೆ ಅದಕ್ಕೆ ಬ್ರೇಕ್ ಹಾಕೋಕೆ ಸಿದ್ದು ಮುಂದಾಗಿದ್ದಾರೆ. ಈಗಾಗಲೇ ಸರ್ಕಾರ ರಚನೆ ಆದ ದಿನದಿಂದ ಅಧಿಕಾರ ಹಂಚಿಕೆ ಬಗ್ಗೆ ಒಪ್ಪಂದ ಆಗಿದೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇವೆ. ಅದನ್ನು ಖುದ್ದು dk Shivakumar ಕೂಡ ಒಂದು ರಾಷ್ಟ್ರೀಯ ಮಾಧ್ಯಮದ ಮುಂದೆ ಹೇಳಿಕೊಂಡಿದ್ರು. 2.5 ವರ್ಷ Siddaramaiah ಅದಾದ ಮೇಲೆ dk Shivakumar CM ಆಗ್ತಾರೆ ಅನ್ನೋದನ್ನ ಡಿಕೆ ಬೆಂಬಲಿಗರು ನಂಬಿಕೊಂಡೇ ಕೂತ್ಕೊಂಡಿದ್ದಾರೆ. ಇದರ ಬಗ್ಗೆ ದೆಹಲಿಯ ನಾಯಕರು ಬಾಯನ್ನ ಬಿಟ್ಟು ಅಧಿಕೃತವಾಗಿ ಮಾತಾಡ್ತಾ ಇಲ್ಲ. ಆದರೂ ಡಿಕೆ ಬೆಂಬಲಿಗರು ಅಧಿಕಾರ ಹಸ್ತಾಂತರ ಅನ್ನೋ ಬೆಂಕಿಗೆ ತುಪ್ಪವನ್ನು ಸುರಿದು ಅದನ್ನು ಜೀವಂತವಾಗಿ ಇಟ್ಕೊಂಡಿದ್ದಾರೆ. ಇಲ್ಲಿ ಡಿಕೆ ಬಣದ ಪ್ರಕಾರ ನವೆಂಬರ್ ತಿಂಗಳಲ್ಲಿ ಹೈಕಮಾಂಡ್ ತಮ್ಮ ನಾಯಕನಿಗೆ ಪಟ್ಟವನ್ನು ಕಟ್ಟುತ್ತೆ, ಆದ್ರಿಂದ ನಮಗೂ ಏನಾದರೂ ಒಂದಷ್ಟು ಸಿಗುತ್ತೆ ಅಂತ ಕಾಯ್ತಾ ಇದ್ದಾರೆ. ಅದನ್ನೇ ನಿರೀಕ್ಷೆ ಮಾಡಿಕೊಂಡು ಇಲ್ಲಿಯವರೆಗೂ dk Shivakumar ತಾಳ್ಮೆಯಿಂದ ಆಟವನ್ನ ಆಡ್ತಾ ಇದ್ದಾರೆ. ಆದ್ರೆ ಡಿಕೆ ಬಣದ ಬೆಂಕಿಗೆ ತಣ್ಣೀರು ಸುರಿಯೋಕೆ Siddaramaiah ಈಗ ಸಂಪುಟ ಪುನರ್ರಚನೆಯ ಅಸ್ತ್ರವನ್ನ ಪ್ರಯೋಗ ಮಾಡ್ತಾ ಇದ್ದಾರೆ. ಇದರ ಹಿಂದೆ ಇರೋ ತಂತ್ರ ಕ್ಲಿಯರ್ ಆಗಿದೆ. ಸಂಪುಟ ಪುನರ್ರಚನೆ ಅನ್ನೋ ವಿಚಾರ ಹೊರಗಡೆ ಬಂದ ತಕ್ಷಣ ಸಚಿವ ಆಕಾಂಕ್ಷಿ ಶಾಸಕರು Siddaramaiah ಅವರ ಸುತ್ತ ಸುತ್ತಾಡೋಕೆ ಶುರು ಮಾಡ್ತಾರೆ. ಅವರ ವಿಶ್ವಾಸವನ್ನ ಹೆಂಗಾದ್ರೂ ಪಡೆದು ಮಂತ್ರಿ ಪಟ್ಟಕ್ಕೆ ಏರೋ ಪ್ರಯತ್ನವನ್ನ ಮಾಡೋಕೆ ನಿಲ್ತಾರೆ. ಆದರೆ ಈಗಾಗಲೇ ಸಚಿವರಾಗಿರೋ ಎಲ್ಲರೂ ಅವರ ಕುರ್ಚಿಗಳನ್ನು ಉಳಿಸಿಕೊಳ್ಳೋಕೆ Siddaramaiah ಅವರ ವಿಶ್ವಾಸ ಗಳಿಸಿಕೊಳ್ಳೋ ಪ್ರಯತ್ನವನ್ನ ಮಾಡ್ತಾರೆ. ಇದರಿಂದ ಬಹುತೇಕ ಸಚಿವರು ಮತ್ತು ಶಾಸಕರೆಲ್ಲ Siddaramaiah ಅವರ ಹಿಡಿತಕ್ಕೆ ಸಿಕ್ಕಿಕೊಳ್ತಾರೆ. ಅಧಿಕಾರ ಹಸ್ತಾಂತರ ಆಗೋ ಮುಂದಿನ ತಿಂಗಳು ಸಂಪುಟ ಪುನರಚನೆ ನಡೆಯುವಾಗ ಹೈಕಮಾಂಡ್ ಕೂಡ ಯಾವುದೇ ತೀರ್ಮಾನ ಮಾಡದ ಪರಿಸ್ಥಿತಿಗೆ ಸಿಕ್ಕಿಕೊಳ್ಳುತ್ತೆ. ಒಂದು ವೇಳೆ ಹೈಕಮಾಂಡ್ ಅಧಿಕಾರ ಬದಲಾವಣೆ ಮಾಡೋ ಯೋಚನೆಯನ್ನು ಮಾಡಿದ್ರು ಶಾಸಕರ ಅಭಿಪ್ರಾಯವನ್ನ ಕೇಳೋಣ ಅನ್ನೋ ಅಸ್ತ್ರವನ್ನ ಸಿಎಂ Siddaramaiah ಇಲ್ಲಿ ಬಳಕೆಯನ್ನ ಮಾಡ್ತಾರೆ. ಆಗ ಬಹುತೇಕ ಎಲ್ಲ ಶಾಸಕರು Siddaramaiah ಪರ ನಿಂತುಕೊಳ್ತಾರೆ ಅನ್ನೋದು ಅವರ ಲೆಕ್ಕಾಚಾರ. ಯಾಕಂದ್ರೆ ಅಲ್ಲಿ ಸಚಿವ ಸ್ಥಾನದ ಆಕಾಂಕ್ಷಿಗಳಿಗೆ ಕುರ್ಚಿ ಬೇಕು, ಅದೇ ಸಚಿವರಾಗಿ ಇರೋರಿಗೆ ಅದನ್ನು ಉಳಿಸಿಕೊಳ್ಬೇಕು. ಹಿಂಗಿದ್ದಾಗ ಅಲ್ಲಿ Siddaramaiah ಜೊತೆ ಎಲ್ಲರೂ ನಿಂತುಕೊಳ್ತಾರೆ ಅನ್ನೋದೇ Siddaramaiah ಮಾಸ್ಟರ್ ಮೈಂಡ್. ಈಗಾಗಲೇ ಇದಕ್ಕೂ ಮೊದಲು ಬೆಂಗಳೂರು ರೌಂಡ್ಸು ರಸ್ತೆ ಗುಂಡಿಗಳನ್ನು ಮುಚ್ಚೋಕೆ ಅಧಿಕಾರಿಗಳಿಗೆ ಸೂಚನೆಯನ್ನ ಕೊಟ್ಟಿದ್ರು ಸಿಎಂ Siddaramaiah. ಅದು dk Shivakumar ಅವರ ಖಾತೆಯಲ್ಲಿ Siddaramaiah ಹಸ್ತಕ್ಷೇಪವನ್ನ ಮಾಡಿದ್ರು. ಅಲ್ಲಿ ಡಿಕೆಶಿ ಅವರನ್ನ ಕೆರಳಿಸೋ ಪ್ರಯತ್ನವನ್ನ ಮಾಡಿದ್ರು. ಆದರೆ ಹೈಕಮಾಂಡನ್ನೇ ಮನೆ ದೇವರ ಹಾಗೆ ನೋಡೋ dk Shivakumar ಅಲ್ಲಿ ಯಾವುದೇ ವಿಷಯದ ಬಗ್ಗೆ ಮಾತಾಡದೆ ಮೌನವಾಗಿದ್ರು. ಈಗ ನೋಡಿದ್ರೆ ಸಿಎಂ Siddaramaiah ನೇರವಾಗಿ ಸಂಪುಟ ಪುನರ್ರಚನೆಯನ್ನ ಮಾಡ್ತೀನಿ ಅಂತ ಅಖಾಡಕ್ಕೆ ಇಳಿತಾ ಇದ್ದಾರೆ. ಇಷ್ಟೆಲ್ಲ ಆಗ್ತಾ ಇದ್ರು DCM DK Shivakumar ಮಾತ್ರ ತಾಳ್ಮೆಯನ್ನ ಕಳೆದುಕೊಳ್ಳದೆ ಎಲ್ಲವನ್ನ ನೋಡ್ತಾ ಯಾವುದೇ ಹೇಳಿಕೆಗಳನ್ನು ಕೊಡದೆ ಪೂರ್ತಿಯಾಗಿ ಹೈಕಮಾಂಡ್ ನಿರ್ಧಾರಕ್ಕೆ ಕಾಯ್ತಾ ಇದ್ದಾರೆ. ಅಧಿಕಾರ ಹಂಚಿಕೆ ಆಗುತ್ತೆ, ಅದನ್ನು sonia gandhi ಮತ್ತು ಅವರ ಪುತ್ರ rahul gandhi ಕೊಡಿಸ್ತಾರೆ ಅನ್ನೋದು ಡಿಕೆ ಬಣದ ನಂಬಿಕೆ. ಹಾಗಾಗಿ Siddaramaiah ಏನೇ ಪ್ರಚೋದನೆ ಮಾಡೋಕೆ ಹೋದರೂ, ಏನೇ ಬಡ್ಕೊಂಡ್ರು ಡಿಕೆ ಬಣದ ಯಾವುದೇ ಶಾಸಕರು ಪ್ರಚೋದನೆಗೆ ಒಳಗಾಗ್ತಾ ಇಲ್ಲ. ಇಲ್ಲಿ ಹೈಕಮಾಂಡ್ ಸಮಯ ಬಂದಾಗ ಎಲ್ಲವನ್ನ ಮಾಡುತ್ತೆ ಅನ್ನೋದು ಅವರೆಲ್ಲರ ನಂಬಿಕೆ. ಸಂಪುಟ ಪುನರ್ರಚನೆ ಅನ್ನೋದು ಕೇವಲ Siddaramaiah ಅವರು ನಡೆಸ್ತಾ ಇರೋ ಒತ್ತಡವನ್ನ ಹೇರೋ ತಂತ್ರ ಅನ್ನೋದನ್ನ ಹೇಳಲಾಗ್ತಾ ಇದೆ. ಅನುದಾನ ಕೊಡೋಕೆ ಆಗದೆ ಅಭಿವೃದ್ಧಿಗೆ ಹಣ ಕೊಡದ ಶಾಸಕರನ್ನ ಒಂದು ಮಾಡಿ ಸಚಿವ ಸ್ಥಾನಕ್ಕೆ ಕಾಯ್ತಾ ಇರೋ ಶಾಸಕರನ್ನ ಅವರ ಕಡೆಗೆ ಸೆಳೆದುಕೊಳ್ಳೋಕೆ ಮತ್ತು ಯಾವುದೇ ಅಧಿಕಾರ ಹಂಚಿಕೆ ಇಲ್ಲ ಅನ್ನೋ ಸಂದೇಶವನ್ನ ಎಲ್ಲರಿಗೆ ಕೊಡೋದಕ್ಕೆ ಇಂತಹ ತಂತ್ರವನ್ನ ಮಾಡಿದ್ದಾರೆ ಮಿಸ್ಟರ್ Siddaramaiah. ಇದಕ್ಕೆಲ್ಲ ತಲೆಯನ್ನ ಕೆಡಿಸಿಕೊಳ್ಳದೆ ಹೈಕಮಾಂಡನ್ನೇ ನಂಬಿ ಮುಂದೆ ಹೋಗೋದು dk Shivakumar ಅವರ ತಾಳ್ಮೆಯ ಆಟ. ಆದರೆ ರಾಜ್ಯದಲ್ಲಿ ಆಗ್ತಾ ಇರೋದನ್ನ ದೆಹಲಿಯಲ್ಲಿರೋ ಹೈಕಮಾಂಡ್ ನೋಡ್ತಾ ಇದೆ, ನಿದ್ರೆಯನ್ನ ಮಾಡ್ತಾ ಇಲ್ಲ. ಇಲ್ಲಿ ನಡೀತಾ ಇರೋ ಎಲ್ಲ ಬೆಳವಣಿಗೆಗಳನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ ಅನ್ನೋದನ್ನ ಹೇಳಲಾಗ್ತಾ ಇದೆ.
ಆದರೂ rahul gandhi ವಿದೇಶದಲ್ಲಿದ್ದಾರೆ. ಇಟಲಿಯ ಮಹಾಮಾತೆ sonia gandhi ಏನಾದರೂ ಮಾಡಿಕೊಂಡು ಹಾಳಾಗಿ ಹೋಗಿ ಅಂತ ಸುಮ್ಮನೆ ಇದ್ದಾರೆ. ಆದರೂ ಅದೇನು ನೋಡ್ತಾ ಇದ್ದಾರೋ, ಎಲ್ಲಿಂದ ನೋಡ್ತಾ ಇದ್ದಾರೋ, ಯಾರು ನೋಡ್ತಾ ಇದ್ದಾರೋ ನನಗಂತೂ ಗೊತ್ತಿಲ್ಲ. ಈಗ ಸದ್ಯಕ್ಕೆ ನವೆಂಬರ್ 3ನೇ ವಾರದಲ್ಲಿ ಸಂಪುಟ ಪುನರ್ರಚನೆ ಅನ್ನೋದನ್ನ ಹುಟ್ಟು ಹಾಕಿದ್ದು ಯಾರು, ಅದರ ಹಿಂದಿರೋ ಉದ್ದೇಶ ಏನು ಅನ್ನೋ ಮಾಹಿತಿಯನ್ನ congress high command ರಾಜ್ಯದ ಪ್ರಮುಖ ಪತ್ರಿಕೆಗಳನ್ನು ದೆಹಲಿಗೆ ತರಿಸಿಕೊಳ್ತಾ ಇದೆ. ಸಿಎಂ ಬಣದ ಮೂವರು ಪ್ರಭಾವಿ ಸಚಿವರಾದ hc mahadevappa, satish jarkiholi ಮತ್ತು mb patil ನಾಯಕತ್ವದ ವಿಚಾರದಲ್ಲಿ ಸ್ಪಷ್ಟತೆಯನ್ನು ಕೊಡಿ, ಜೊತೆಗೆ ಕೆಪಿಸಿಸಿ ಹೊಸ ಅಧ್ಯಕ್ಷರನ್ನು ನೇಮಕ ಮಾಡಿ ಅನ್ನೋ ಒತ್ತಡ ಹೇರೋದಕ್ಕೆ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಇದನ್ನ ಮಾಧ್ಯಮದವರು DCM DK Shivakumar ಅವರನ್ನ ಕೇಳಿದ್ರೆ, ಅಯ್ಯೋ ನನಗೇನು ಗೊತ್ತಿಲ್ಲ, ಸಚಿವ ಸಂಪುಟ ಪುನರ್ರಚನೆಯ ಬಗ್ಗೆ ನನಗೇನು ಗೊತ್ತಿದೆ, ಅದು ಸಿಎಂ Siddaramaiah ಅವರಿಗೆ ಬಿಟ್ಟ ವಿಚಾರ ಅನ್ನೋ ಬುದ್ಧಿವಂತಿಕೆಯನ್ನ ಪ್ರದರ್ಶನ ಮಾಡಿದ್ರು. ಜೊತೆಗೆ ನನ್ನನ್ನು ಕೇಳಿದರೆ ಕೇವಲ ಸಲಹೆಯನ್ನು ನೀಡ್ತೀನಿ, ಮಾಧ್ಯಮಗಳು ಇಲ್ಲದ ಗೊಂದಲಗಳನ್ನು ಸೃಷ್ಟಿ ಮಾಡಬೇಡಿ ಅನ್ನೋದನ್ನು ಹೇಳಿದ್ರು. ಅಲ್ಲಿಗೆ ಸಿಎಂ Siddaramaiah ಏನು ಹೇಳಿದ್ರು, ಏನು ಮಾಡೋಕೆ ಹೋದ್ರು, ಅದಕ್ಕೆ ನಾವೇನು ಮಾತಾಡಲ್ಲ, ಅದನ್ನು ಹೈಕಮಾಂಡ್ ನೋಡಿಕೊಳ್ಳುತ್ತೆ ಅನ್ನೋ ರೀತಿಯಾಗಿ dk Shivakumar ಉತ್ತರವನ್ನು ಕೊಟ್ಟರು. ಅದೇನೇ ಆದರೂ Siddaramaiah ಅವರ ಸಂಪುಟ ಪುನರ್ರಚನೆ ಅನ್ನೋ ನಾಟಕಕ್ಕೆ ನಾನು ಮೌನವಾಗಿ ಉತ್ತರವನ್ನು ತಾಳ್ಮೆಯಿಂದ ಕೊಡ್ತೀನಿ ಅಂತ Siddaramaiah ತಂತ್ರ ಮಾಡಿದರೆ dk Shivakumar ಕೂಡ ಕುತಂತ್ರವನ್ನು ಮಾಡ್ತಾ ಇದ್ದಾರೆ. ಅಪ್ಪಿ ತಪ್ಪಿ Siddaramaiah ಅವರ ಬಯಕೆಯ ಹಾಗೆ ಸಂಪುಟ ಪುನರ್ರಚನೆ ಆದರೆ ಅಧಿಕಾರ ಹಸ್ತಾಂತರಕ್ಕೆ ತಡೆ ಬೀಳುತ್ತಾ, ಇಲ್ಲ ಅಂದರೆ dk Shivakumar ಅವರ ಆಸೆಯ ಹಾಗೆ ಆಗೋಕೆ ಪುನರ್ರಚನೆಗೆ ತಡೆ ಬೀಳುತ್ತಾ ಅನ್ನೋದನ್ನು ಕಾದು ನೋಡಬೇಕು. ಯಾಕಂದರೆ ಅದು congress high command ಕೈಯಲ್ಲಿ ಇದೆ ಅನ್ನೋದನ್ನು ಬಹಳಷ್ಟು ಜನ ಹೇಳಿದರೂ ಕೂಡ ಹೈಕಮಾಂಡ್ ಅನ್ನೋದು ಹಲ್ಲು ಕಿತ್ತ ಹಾವಾಗಿದೆ ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಚಾರ. ಇಲ್ಲಿ ನವೆಂಬರ್ ತಿಂಗಳಲ್ಲಿ ಅಧಿಕಾರ ಹಂಚಿಕೆ ಏನಾದರೂ ಆದರೆ ಸಿಎಂ ಆಗಿರೋ Siddaramaiah ಸುಮ್ಮನೆ ಇರ್ತಾರ? ಸರ್ಕಾರವನ್ನು ಕೆಡವೋದು ಗ್ಯಾರಂಟಿ. ಅದೇ ಅಧಿಕಾರ ಹಂಚಿಕೆ ಆಗದೇ ಇದ್ರೆ ಶಿವಕುಮಾರ್ ಏನು ಮಾಡ್ತಾರೆ ಅನ್ನೋದನ್ನ ಕಾದು ನೋಡಬೇಕು. ಇಲ್ಲಿ ಪಕ್ಷ ನಿಷ್ಠೆಯಿಂದ ಇರೋ dk Shivakumar ಮತ್ತು ಅಧಿಕಾರ ದಾಹಿ Siddaramaiah ಅವರ ಗದ್ದುಗೆ ಗುದ್ದಾಟ. ಅದರಲ್ಲಿ ಇಲ್ಲಿಯವರೆಗೂ ಗೆದ್ದಿರೋದು ಬಹುತೇಕ ಸಿಎಂ Siddaramaiah ಅವರೇ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಅದಕ್ಕೆ ಕಾರಣ ಕೂಡ ಅವರನ್ನು ಕೆಳಗೆ ಇಳಿಸಿದ್ರೆ ಸರ್ಕಾರವನ್ನು ಏನು ಮಾಡ್ತಾರೋ ಅಂತ ಹೈಕಮಾಂಡ್ಗೆ ಇರೋ ಭಯ ಅನ್ನೋದು ಎಲ್ಲರಿಗೂ ಗೊತ್ತು. ಆದರೆ ಸದ್ಯಕ್ಕೆ ಮುಂದಿನ ತಿಂಗಳು ಏನಾಗುತ್ತೆ ಅನ್ನೋದನ್ನು ಕಾದು ನೋಡಲೇಬೇಕು. ಇದು ಗೆಳೆಯರೇ, ರಾಜ್ಯ ಕಾಂಗ್ರೆಸ್ನಲ್ಲಿ Siddaramaiah ನಾಟಕ ಮತ್ತು dk Shivakumar ದೊಂಬರಾಟದ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.